ನಾವು ಕಳಸ ತಾಲೂಕು ತೋಟೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತನುಡಿ ಗ್ರಾಮದ ಆಳ್ಗೋಡ್ ಕಾಯಂ ನಿವಾಸಿಗಳಾಗಿದ್ದು, ಸುಮಾರು ಒಂದು 50ರಿಂದ 60 ಮನೆ ಕುಟುಂಬದವರು ವಾಸ ಮಾಡ್ಕೊಂಡಿದ್ದೀವಿ. ನಮಗೆ ಇದುವರೆಗೂ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲ. ಈಗ ಅತಿ ಮುಖ್ಯವಾಗಿ ಅಂದರೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಈಗ ಒಂದು ತಿಂಗಳಾಯಿತು ಬೇಸಿಗೆ ಕಾಲ ಶುರುವಾಗಿ, ಕುಡಿಯೋ ನೀರು ಫುಲ್ಲು ಬತ್ತಿ ಹೋಗಿದೆ. ಒಂದು 3 ಕಿಲೋಮೀಟ್ರಿಂದ ಗ್ರಾವಿಟ್ ನೀರಿಂದ ಪೈಪ್ ಹಾಕಿಕೊಟ್ಟಿದ್ರು ಪಂಚಾಯತಿಯಿಂದ ತುಂಬ ವರ್ಷಗಳ ಹಿಂದೆ. ಆ ಟ್ಯಾಂಕು ಬೇರೆ ಲೀಕೇಜು, ಅದರಲ್ಲಿ ನೀರು ನಿಲ್ತಿಲ್ಲ. ಮತ್ತು ನಾವು ನಮ್ಮ ಪಂಚಾಯತಿಯವರು ಪೈಪ್ ಹಾಕಿಕೊಟ್ಟಿದ್ರು. ಅದೀಗ ಏನಾಗುತ್ತೆ ಅಂದರೆ ನಾಲ್ಕೈದು ಜನ ಹೋಗಿ ನೀರು ಬಿಟ್ಕೊಂಡು ಬರ್ತಾರೆ. ಬಂದಿದ್ದರಿಂದ ಕಾಡು ಪ್ರಾಣಿಗಳಾದ ಆನೆ ಮತ್ತು ಕಾಡು ಕೋಣಗಳು ಆ ಪೈಪೆಲ್ಲ ತುಳಿದು ಹಾಕಿ ಪುಡಿ ಮಾಡ್ತಿದ್ದಾವೆ. ಪಂಚಾಯತ್ ಕೇಳಿದಾಗೆಲ್ಲ ಪೈಪ್ ಕೊಡ್ತಾರೆ, ಆದರೂ ಯಾವಾಗಲೂ ಅವ್ರ ಹತ್ರ ಕೇಳಿದರೆ ಅದು ಶಾಶ್ವತವಾಗಿ ಸಿಗಲ್ಲ ನಮಗೆ. ಅದರಿಂದ ನಾವು ಈ ಹಿಂದೆ ಎಲೆಕ್ಷನ್ ಬಹಿಷ್ಕಾರ ಹಾಕಿದ್ದೀವಿ. ಅದರಿಂದ ಏನಾಯಿತು ಅಂದರೆ ಒಂದು 100 ಮೀಟ್ರು ಕಾಂಕ್ರೀಟ್ ಹಾಕ್ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಬಾಕ್ಸ್ ಚರಂಡಿ ಆಗಲಿ, ಕುಡಿಯೋ ನೀರಿಂದ ಶಾಶ್ವತ ಪರಿಹಾರನೂ ಮಾಡಿಕೊಟ್ಟಿಲ್ಲ, ರಸ್ತೆನೂ ಸಂಪೂರ್ಣ ಆಗಿಲ್ಲ. ಶಾಲೆ ಮಕ್ಕಳು ತುಂಬ ಜನ ಇದ್ದಾರೆ, ಕೂಲಿ ಕಾರ್ಮಿಕರು ಇದ್ದಾರೆ ನಮ್ಮೂರಲ್ಲಿ. ದಿನನಿತ್ಯ ದುಡಿದು ತಿನ್ನುವಂಥ ಪರಿಸ್ಥಿತಿ ಇರುವಂಥ ಜನ ತುಂಬ ಇದ್ದಾರೆ. ಅದರಿಂದ ನಮಗೆ ರಸ್ತೆ, ಕುಡಿಯೋ ನೀರು ಎಲ್ಲ ಮಾಡಿಕೊಡ್ಬೇಕು. ಮತ್ತು ನಾವು ತುಂಬ ಮನವಿ ಮಾಡಿದ್ದೀವಿ MLA ಅವರಿಗೆ, ಸಂಸದರಿಗೂ ಸಹ ಮನವಿ ಮಾಡಿದ್ದೀವಿ. ಅವ್ರು ಬರ್ತಾರೆ, ಎಲೆಕ್ಷನ್ ಟೈಮಲ್ಲಿ ಬಂದು ಆಯ್ತಪ್ಪ ನಿಮ್ಮ ಊರಿನ ಸಮಸ್ಯೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಮತ್ತೆ ಬರೋದು ನೆಕ್ಸ್ಟ್ 5 ವರ್ಷ ಕಳೆದ ಮೇಲೆ ಬರೋದು ಬಿಟ್ಟರೆ ಅವರು ಅದರೊಳಗೆ ಯಾರಿಗೂ ಬಂದು ಸ್ಪಂದನೆ ಮಾಡೋದಿಲ್ಲ. ಅದರಿಂದ ನಾವು ಮಾಧ್ಯಮ ಪ್ರತಿನಿಧಿಗಳ ಮುಖಾಂತರವಾಗಿ ನಮ್ಮ ಆಳ್ಗೋಡು ಕುಗ್ರಾಮವಾಗಿರುವಂಥ ಆಳ್ಗೋಡಿಗೆ ಶಾಶ್ವತವಾದ ಕುಡಿಯೋ ನೀರು ಭದ್ರಾ ನದಿಯಿಂದಲೇ ನಮಗಾಗಿ ಕೊಡಬೇಕಾಗಿ ಮಾಧ್ಯಮ ಪ್ರತಿನಿಧಿಗಳ ಮುಖಾಂತರವಾಗಿ ನಾವು ಮನವಿ ಮಾಡ್ತಿದ್ದೀವಿ.
ಈಗ ನಿಮಗೆ ಇದು ನೀರಿನ ಸಮಸ್ಯೆ ಆದ್ಮೇಲೆ ಈ ಗ್ರಾಮ ಪಂಚಾಯತಿ ಆಗ್ಲಿ ಇಲ್ಲ ಜನಪ್ರತಿನಿಧಿಗಾಗ್ಲಿ ಅವ್ರ ಗಮನಕ್ಕೆ ಎಲ್ಲರೂ ತಂದಿದ್ರ ಸರ್?
ಇಲ್ಲ ಸರ್, ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಮೊನ್ನೆ ಫೋನ್ ಮಾಡಿದ್ದು, ಬಂದು ನೋಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ನೆರೆ ಊರಿನವರಯ್ಯ ಅವರು ಬಂದು ನೋಡ್ತೀವಿ ಅಂತ ಹೇಳಿ ಬಂದಿಲ್ಲ ಇವರಿಗೂ. ಅವ್ರನ್ನ ಮತ್ತೆ ಕೇಳಿದ್ದು ನಾವು, ರಿಂಗ್ ಬಾವಿ ಏನಾದ್ರು ಮಾಡಿಕೊಟ್ಟು ನಮಗೊಂದು ಶಾಶ್ವತ ಕುಡಿಯೋ ನೀರು ಮಾಡಿಕೊಡಿ ಅಂತ. ಅಷ್ಟು ಅಮೌಂಟ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಅಧಿಕಾರ ಇರುತ್ತಲ್ಲ ಸರ್, ಅವರು ಇದು MLA ಅವ್ರ ಹತ್ರ ಎಲ್ಲ ಪ್ರೆಸರ್ ಮಾಡಿ ತರ್ಬೋದಲ್ಲ ಅಮೌಂಟು. ಪಂಚಾಯತಿ ಬರಲ್ಲ ಅಂತ ಅಷ್ಟು ಅಮೌಂಟು ಗೊತ್ತಾಗುತ್ತೆ ನಮ್ಗೆ. 3 ಗ್ರಾಮಗಳಿಗೆ ಹೋಗ್ಬೇಕು, ತಲಗೋಡು, ತೋಟೂರು, ತನುಡಿಗೆ. ಆದ್ರೆ ನಮ್ಮೂರಿಗೆ ಒಂದಕ್ಕೆ ಕೊಡಕ್ಕೆ ಬರಲ್ಲ. ಹೌದು, ಅವರು ಮೇಲಾಧಿಕಾರಿಗಳ ಹತ್ರ ಎಲ್ಲ ಮಾತಾಡಿಬಿಟ್ಟು, ನಮ್ಮೂರಲ್ಲೇ ಒಬ್ಬ ಇವರು ಇದ್ದಾರೆ, ಇದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ, ಅವರೆಲ್ಲ ಪ್ರೆಸರ್ ಮಾಡಿಬಿಟ್ಟು ಮೇಲಿಂದ ಅಮೌಂಟ್ ತಂದು ನಮ್ಮ ಊರಿಗೆ ಪರಿಹಾರ ಮಾಡಿಕೊಡ್ಬೋದಲ್ವಾ?
ಇನ್ನು ಎಲೆಕ್ಷನ್ ಬಂತು, ಇನ್ನು ಸಂಸದರ ಎಲೆಕ್ಷನು, ಅದರಲ್ಲಿ ಬರ್ತಾರೆ, ಆಮಿಷ ಉಡ್ತಾರೆ, ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ನಾವು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಿಲ್ಲ, ಎಲ್ಲ ಪಕ್ಷದವರು ಬಡವರಿಗಾಗಿ ಒಂದು ಸಹಾಯ ಮಾಡಬೇಕಾಗಿ ನಾವು ಕೇಳ್ಕೊಳ್ತಿದ್ದೀವಿ. ನಾವು ಇದೇ ರೀತಿ MLA ಅವರಿಗೂ ಮತ್ತು ಇವರೆಲ್ಲ ಮನವಿ ಮಾಡಿದ್ದು ಮೊದಲು. ಈಗ ನಾವು ಯಾರೇ ಪ್ರತಿನಿಧಿಗಳ ಹತ್ರ ನಾವು ಜನಪ್ರತಿನಿಧಿಗಳಿಗೆ ಮನವಿ ಮಾಡ್ತಿಲ್ಲ. ನಾವು ಅಧಿಕಾರಿಗಳಿಗೆ ಅಂದರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ತಹಸೀಲ್ದಾರ್ ಅವರಿಗೆ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮನವಿ ಕೊಡ್ತಾ ಇದ್ದೀವಿ. ಇದನ್ನಾರು ಅರಿತು ಅವರು ನಮಗೆ ಆದಷ್ಟು ಬೇಗ ಶಾಶ್ವತವಾದ ಪರಿಹಾರ ಕೊಡಬೇಕು, ರಸ್ತೆ, ಕುಡಿಯೋ ನೀರು, ಚರಂಡಿದು ಮಾಡಿಕೊಡ್ಬೇಕಾಗಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ಹೆಸರು ಸರ್?
ಶ್ರೀನಿವಾಸ್ ಅಂತ.
ನಮಗೆ ನೀರಿನ ತುಂಬಾ ಪ್ರಾಬ್ಲಮ್ ಆಗಿದೆ, ನೀರಿಲ್ಲ ಕುಡಿಯಕ್ಕೆ. ನಮ್ಮ ಮದುವೆ ಆಗಾಗ್ಲೇ ಒಂದು 50 ವರ್ಷ ಕಳೀತು. 50 ವರ್ಷದಿಂದ ಇಲ್ಲಿವರೆಗೂ ಮಳೆ ನೀರು ಬಂದಾಗ ಹಿಡಿಬೇಕು, ಕುಡಿಬೇಕು, ಪೈಪ್ ಹಾಕಿ ಕೊಡ್ತಾರೆ. ಒಂದ್ 3 ದಿವಸ ನೀರ್ ಬರುತ್ತೆ, 3 ದಿವಸ ಇಲ್ಲ. ಮತ್ತೆ ಹೋಗಿ ಬಿಟ್ಕೊ ಬರ್ತಾರೆ ಅವ್ರು ಇವರು ಎಲ್ಲ ಹೋಗಿ ಹೋಗಿ ಬಿಟ್ಕೊ ಬಂದ ತಕ್ಷಣ 6 ದಿವಸ ಬರ್ತಾ ಇರುತ್ತೆ. ಆನೆ ಬಂದು ಪೈಪ್ ಎಲ್ಲ ಮುರಿದಾಕಿ ತುಳ್ದಾಕಿ ಹೋಯ್ತು ಅಂದ್ರೆ ಮತ್ತೆ ನೀರಿಲ್ಲ. ಆಮೇಲೆ ಕೊಡ ತಗೊಂಡು ಹಳ್ಳಕ್ಕೆ ಹೋದ್ರೆ ಹೊತ್ಕೊ ಬರಕ್ ನಮ್ಗೆಲ್ಲ ಆಗಲ್ಲ ಇವಾಗ ನೀರು. ನಮ್ಗೆ ಯಾವಾಗ್ಲೂ ನೀರಿನ ತುಂಬಾ ತೊಂದರೆ ಐತೆ. ಟ್ಯಾಂಕಿ ಮಾಡಿ ಪೈಪ್ ಹಾಕಿ ಎಲ್ಲ ಮಾಡ್ಕೊಟ್ರು, ಅದ್ರಲ್ಲಿ ನೀರು ಟ್ಯಾಂಕಿ ತೂತಾಗಿದೆ, ಟ್ಯಾಂಕಿಗೂ ನೀರ್ ಬರಲ್ಲ. ನೀರಿನ ತುಂಬಾ ಕಷ್ಟ ಆಗೈತೆ ನಮ್ಗೆ. ಕುಡಿಯೋ ನೀರು ಒಂದು ರೋಡು ಸರಿ ಇಲ್ಲ. ಹೋದ್ ಸರಿ ಎಲ್ಲ ಇದ್ ಮಾಡಿದ್ದಕ್ಕೆ ಹೇಳಿ ಬಂದು ಒಂದು ಸ್ವಲ್ಪ ರೋಡ್ ಒಂದು 100 ಮೀಟರ್ 200 ಮೀಟರ್ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ. ಆಮೇಲೆ ರೋಡು ಇಲ್ಲ ಮುಂದಕ್ಕೆ. ಮಳೆ ಬಂತು ಅಂದ್ರೆ ಒಂದು ಗಾಡಿಗಳು ತಿರ್ಗಾಡಕ್ಕಾಗಲ್ಲ. ಎಲ್ಲರಿಗೂ ತುಂಬಾ ತೊಂದರೆ ಆಗಿದೆ ನಮ್ಗೆ. ಈ ತರ ಒಂದ್ ಸರಿ ಮಾಡ್ಕೊಡ್ಬೇಕು ಅಂತ ಎಲೆಕ್ಷನ್ ಬಂತು ಅಂದ ತಕ್ಷಣ ಬರ್ತಾರೆ, ಮನೆ ಮನೆಗೆ ಬರ್ತಾರೆ, ಯಾವ ಮೂಲೆಯಲ್ಲಿ ಇದ್ರೆಲ್ಲ ಹುಡ್ಕೊಂಡ್ ಬರ್ತಾರೆ. ಬಂದು ನಾವ್ ಮಾಡ್ಕೊಡ್ತೀವಿ, ಓಟ್ ಹಾಕಲ್ಲ ನಾವ್ ಹಂಗೆ ಹಿಂಗೆ ನಾವೆಲ್ಲ ಮಾಡ್ಕೊಡ್ತೀವಿ, ಓಟ್ ಹಾಕಿ ಅಂತ ಕೇಳ್ತಾರೆ. ಓಟ್ ಹಾಕಿದ ತಕ್ಷಣ ಈ ಕಡೆ ತಿರುಗಿ ಮತ್ತೊಂದು ಓಟ್ ಬರೋರ್ಗು ತಿರುಗಿ ನೋಡಲ್ಲ ಸರ್. ಅದು ಈ ತರ ಆಗಿದೆ. ನಾವ್ ಯಾವ ತರ ಇರ್ಬೇಕು? ಎಲ್ಲಾ ಕಡೆ ಇದೇ ತರ ಐತೆ. ಮನೆ ಮನೆಗೆಲ್ಲ ಕಾಂಕ್ರೀಟ್ ರೋಡ್ ಮಾಡ್ಕೊಟ್ಟಿದ್ದಾರೆ. ಒಂದು ಎರಡು ಮನೆ ಇದ್ದಲ್ಲಿ ನಮ್ಗೆ ಮನೇಲಿ ಊರಲ್ಲಿ ಒಂದು 60 50 60 ಮನೆ ಇದೆ, ಆದ್ರೂ ರೋಡ್ ಇಲ್ಲ, ಕುಡಿಯೋ ನೀರಿಲ್ಲ. ಎಲ್ಲಾ ಮನೆಗೂ ತೊಂದ್ರೆ ನೀರಿಂದು, ಯಾರಿಗ್ ನಮ್ಗ್ ಮಾತ್ರ ಅಲ್ಲ. ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಮಂಗಳೂರು ಆ ಕಡೆ ಎಲ್ಲ ನೋಡಿದ್ರೆ ಒಂದು ಎರಡು ಮನೆ ಇದ್ರೆ ಸಾಕು, ಅಲ್ಲಿ ಕಾಂಕ್ರೀಟ್ ರೋಡು. ಎಲ್ಲಿ ನೋಡಿದ್ರು ನೀರ್ ಎಷ್ಟೊತ್ತಿಗೆ ಬೇಕಾದ್ರೂ ಬಂದು ಸುರಿದು ಹೋಗ್ತಾ ಇರುತ್ತೆ ನೀರ್. ಆ ತರ ನೀರ್ ಮಾಡ್ಕೊಟ್ಟಿದ್ದಾರೆ. ನಮ್ಮ ಈ ಮೂಡಿಗೆರೆ ತಾಲೂಕಲ್ಲಿ ಯಾವಾಗ ನೋಡಿದ್ರು ನಾವು ಇವತ್ತಲ್ಲ 50 ವರ್ಷದಿಂದ ನೋಡ್ತಾ ಇದೀನಿ, ಇವತ್ತವರೆಗೂ ಒಂದು ಕುಡಿಯೋ ನೀರು ಸರಿ ಇಲ್ಲ, ತಿರ್ಗಾಡ ರೋಡ್ ಇಲ್ಲ. ಒಂದ್ ಟೈಮಲ್ಲಿ ಯಾರಿಗಾರು ಹುಷಾರಿಲ್ಲ ಅಂದ್ರೆ ಜೋಳಿಗೆ ಕಟ್ಟಿ ಹೊತ್ಕೊಂಡು ಹೋಗ್ಬೇಕು ಅಗ್ನಾಳದವ್ರಿಗೆ, ಆ ರೀತಿ ಆಗಿದೆ. ಅದನ್ನೆಲ್ಲ ಸರಿಪಡಿಸ್ಕೊಡ್ಬೇಕು ಅಂತ ನಾವು ಕೇಳ್ತೀವಿ. ಬರೀ ಎಲೆಕ್ಷನ್ ಮಾತ್ರ ವೋಟ್ ಕೊಡಿ ಅಂತ ಬರೋದಲ್ಲ, ಅದೇ ರೀತಿಯಲ್ಲಿ ಬಂದ್ ಮಾಡ್ಕೊಡ್ಬೇಕು. ನಾವೇ ಅತ್ಗೆ ಅಂತ ವೋಟ್ ಕೊಡ್ತಾರೆ, ಅತ್ಗೆ ಅಂತ ಒಂದ್ ನಮ್ಮ ಊರು ಮುಂದುವರಿಬೇಕು, ಚೆನ್ನಾಗಿರ್ಬೇಕು ಅಂತ ತಾನೇ ಮಾಡ್ತಾ ಇರೋದು. ಬರೀ ಅವ್ರು ವೋಟ್ ತಗೊಂಡು ಅವ್ರ ಅಧ್ಯಕ್ಷರಾಗಿ ಅವ್ರು ಅದು ಇದು ಮಾಡ್ಕೊಂಡು ಅವ್ರು ಚೆನ್ನಾಗಿದ್ಬಿಟ್ಟು ನಾವೇನ್ ಮಾಡೋಣ? ಒಂದ್ ಕುಡಿಯೋ ನೀರಿಲ್ಲ, ಹೋಗೋ ರೋಡ್ ಇಲ್ಲ ಅಂತವ. ಅದನ್ನೇ ಕೇಳ್ತಾ ಇರೋದು ನಾವೀಗ, ಮಾಡ್ಕೊಡಿ ಅಂತ.
ನಿಮ್ಮ ಹೆಸರು?
ಮೀನಾಕ್ಷಿ.
ನಾವು ತೋಟದೂರು ಗ್ರಾಮ ಪಂಚಾಯತಿ ಆಳ್ಗೋಡು ವಾಸಿ. ಇಲ್ಲಿ ತುಂಬಾ ಸಮಸ್ಯೆ ಇದೆ. ಸುಮಾರು ಸಲ ನಾವು ಮನವಿ ಮಾಡಿದೀವಿ, ಯಾರು ಸ್ಪಂದಿಸ್ತಿಲ್ಲ.
ಇದಕ್ಕೆ ನಾವ್ ಎಷ್ಟು ಸಲ ಮನವಿ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಎಷ್ಟು ಸಲ ಮಾಡಿದ್ರು ಅವ್ರೇನು ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಒಂದೆರಡ್ ಮಾತು ಹೇಳ್ತಾರೆ, ಓಟ್ ಹಾಕಿ ನಾನು ಎಲ್ಲ ಕೆಲಸ ಮಾಡ್ಕೊಡ್ತೀನಿ ಅಂತಾರೆ. ಓಟ್ ಹಾಕೋ ತನಕ ಮಾತ್ರ, ಮತ್ತ ಅವ್ರ ಬಂಡವಾಳ ಏನಿಲ್ಲ ಇಲ್ಲಿ. ಓಟ್ ಹಾಕಿ ಓಟ್ ಆದ್ಮೇಲೆ ಈ ಕಡೆ ತಿರ್ಗು ನೋಡಲ್ಲ. ಮನೆ ಇದಾವೆ ಅಂತ ಓಟಿನ ಟೈಮಲ್ಲಿ ಮಾತ್ರ ಗೊತ್ತಾಗದ್ ಬಿಟ್ರೆ ಅವ್ರಿಗೆ ಬಾಕಿ ಟೈಮಲ್ಲಿ ಇಲ್ಲಿ ಜನನೂ ಇದಾರೆ, ಬದುಕಿದಾರ ಸತ್ತಿದಾರ ಏನು ನೋಡಲ್ಲ. ಏನು ಓಟಿನ ಟೈಮಲ್ಲಿ ಓಟ್ ಒಂದ್ ಹಾಕ್ ಬಂದ್ಬಿಟ್ರೆ ಸಾಕು ಅವ್ರಿಗೆ. ಕುಡಿಯೋ ನೀರಿದ್ಯಾ, ರಸ್ತೆ ಇದೆಯಾ, ವೆಹಿಕಲ್ ಓಡಾಡ್ತಾವ ರಸ್ತೆಲಿ, ಕುಡಿತಿದಾರ ನೀರು, ಸತ್ತಿದಾರ, ಏನಾದ್ರು ನೋಡ್ತಾರ ಬಂದು? ಅವ್ರ ಮನೇಲಿ ಈ ಪರಿಸ್ಥಿತಿ ಇದೆಯಾ ಗೊತ್ತಾ ಅವ್ರಿಗೆ? ಈ ಪರಿಸ್ಥಿತಿ ನನ್ ಮನೇಲಿ ಇದೆ ಅಂತ ಆಗಲ್ಲ ಅವ್ರಿಗೆ. ಆ ಪರಿಸ್ಥಿತಿ ಬರೋದು ಇಲ್ಲ. ಯಾಕ್ ಬರ್ಬೇಕು ಅವ್ರಿಗೆ ಆ ಪರಿಸ್ಥಿತಿ? ಈಗ 5 ಕಿಲೋಮೀಟರ್ ಹೋಗ್ಬೇಕು ನೀರ್ ಬಿಟ್ಕೊ ಬರಕ್ಕೆ. ಅಲ್ಲಿ ಪ್ರಾಣಿಗಳಿರುತ್ತೆ, ಆನೆ ಗಲಾಟೆ ಈಗಂತೂ ಭಾರಿ ಭಯಂಕರ ಆಗಿದೆ. 10 ಜನ ಹೋಗ್ಬೇಕು, ಕೆಲ್ಸ ಬಿಟ್ಟು 10 ಜನ ಹೋಗಿ ನೀರ್ ಬಿಟ್ಕೊ ಬಂದ್ರು ಅದೇನ್ ಶಾಶ್ವತ ಅಲ್ಲ. ಮನೆಗ್ ಬರೋ ಅಷ್ಟೊತ್ತಿಗೆ ನೀರ್ ಬರಲ್ಲ, ಒಂದಿನ ಬರ್ಬೋದು ಅಷ್ಟೇ, ಮತ್ತೆ ನೀರ್ ಬರಲ್ಲ. ಅದೆಲ್ಲ ನೋಡ್ತಾರ ಅವ್ರು ಬಂದು? ಅದೆಲ್ಲ ಅವ್ರಿಗೆ ಗೊತ್ತಾಗುತ್ತಾ? ಈಗ ನಮಗ್ ಶಾಶ್ವತ ಪರಿಹಾರ ಬೇಕು, ನೀರಿನ ಸೌಲಭ್ಯ ಬೇಕು, ರೋಡು ಬೇಕು. ಮಕ್ಳು ಓದೋಕಿನ್ನೇನು ಬಾಳೆ ಒಳ್ಳೆ ಕಳ್ಸ ಹೋಗೋದ್ ಬಿಟ್ರೆ ಇಲ್ಲಿ ಒಂದ್ ಅಂಗನವಾಡಿನೂ ಗತಿ ಇಲ್ಲ. ಈ ಊರಲ್ಲಿ ಜನ ಇದಾರೆ ಅನ್ನೋದ್ ಬಿಟ್ರೆ ಅವ್ರ ಏನು ಸೌಲಭ್ಯ ಅಂತೂ ಒಂದು ಇಲ್ಲ ಅವ್ರಿಗೆ. ಏನ್ ಸೌಲಭ್ಯ ಇದೆ ಅಂತ ಬಂದ್ ನೋಡ್ಲಿ. ಯಾಕೆ ನಯಮ ಮೋಟಮ್ನವರು ರಾತ್ರಿ ಬರೋದಲ್ಲ, ಅವ್ರು ಹಗ್ಲು ಬಂದು ಇಲ್ಲಿ ಏನಾಗಿದೆ ಏನ್ ಪರಿಸ್ಥಿತಿ ಇದೆ ಅಂತ ಹಗ್ಲು ಬಂದ್ ನೋಡ್ಬೇಕು. ರಾತ್ರಿ ಬಂದ್ ನೋಡಿದ್ರೆ ಏನ್ ಕಾಣುತ್ತೆ? ಏನು ಕಾಣಲ್ಲ. ನಮಗೆ ಕುಡಿಯೋ ನೀರ್ ಬೇಕು. ಒಂದ್ ಸ್ವಲ್ಪ ತೋಟ ಇದೆ, ನೀರ್ ಹೊಡಿಬೇಕು, ಅದಕ್ ನೀರಿಲ್ಲ. ಕುಡಿಯಕ್ಕೆ ನೀರಿಲ್ಲ ಅಂದ್ರೆ ತೋಟಕ್ಕೆ ಇನ್ನೇನು ನೀರ್ ಹೊಡೆದು ನಾವೇನ್ ಬೆಳೆ ಬೆಳೆಯಕ್ಕಾಗುತ್ತೆ? ರೈತರುಗಳ ಪರಿಸ್ಥಿತಿ ಏನು ಅರ್ಥ ಮಾಡ್ಕೋಬೇಕು. ಓಟ್ ಕೇಳಕ್ ಒಂದ್ ಬಂದ್ರೆ ಸಾಲದು, ನಮಗೆ ಶಾಶ್ವತ ಪರಿಹಾರ ಬೇಕು, ನೀರ್ ಬೇಕು, ಮಕ್ಳು ಓಡಾಡೋದಕ್ಕೆ ಒಳ್ಳೆ ರಸ್ತೆ ಬೇಕು, ಎಲ್ಲದು ಬೇಕು. ಗ್ರಾಮ ಪಂಚಾಯತಿಯಿಂದ ಎಷ್ಟು ಸಲಿ ಮನವಿ ಕೊಟ್ಟಿದೀವಿ, ಏನಂದ್ರೆ ಏನು ಮಾಡ್ಕೊಡಲ್ಲ. ಬ್ಯಾನರ್ ಹಾಕಿದ್ದು, ಬ್ಯಾನರ್ ತೆಗ್ಸೋ ತನಕ ಬಂದ ಯಾವನೋ ಒಬ್ಬ, ಅವ್ರ ಹೆಸರು ಹೇಳಕ್ಕೂ ನಮಗೆ ನಾಚಿಕೆ ಆಗುತ್ತೆ. ಏನ್ ಕೆಲ್ಸ ಮಾಡ್ಕೊಡ್ತಾರೆ ಅಂತ ಅವ್ರ ಹೆಸರು ಹೇಳ್ಬೇಕು ನಾವು, ನಾಚಿಕೆ ಆಗುತ್ತೆ. ಅವ್ರು ಬ್ಯಾನರ್ ತೆಗೀರಿ ನಾನು ಎಲ್ಲಾ ಕೆಲ್ಸ ಮಾಡ್ಕೊಡ್ತೀನಿ ಅಂತ, ಅವ್ನ್ ಇವತ್ತಿಗೂ ಬಂದ್ ಸತ್ತಿಲ್ಲ, ಏನು ಮಾಡಲ್ಲ ಅವ್ರು ಬಂದು. ಓಟ್ ಕೇಳಕ್ ಮಾತ್ರ ಅವ್ರು ಬರೋದು.
ನಾವು ಇಲ್ಲಿ ಆಳ್ಗೋಡಿನಲ್ಲಿ ಸುಮಾರು 60 ಕುಟುಂಬದವರು ಇದ್ದೀವಿ. ಈ ಎಷ್ಟೋರಿಗೂ ನಾವು ನ್ಯಾಚುರಲ್ ವಾಟರ್ ಅಂತಲ್ಲಿ ಹಳ್ಳದಿಂದ ಬರೋಂಥ ನೀರನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ದೀವಿ. ಈ ಕಡೆಯಿಂದ ಅದು ಮೂರು ಕಡೆಯಿಂದ ತಗೊಳ್ತಿದೀವಿ ನೀರು ಹಳ್ಳದಿಂದ. ಆ ನೀರೆಲ್ಲ ಈಗ ಬತ್ತಿ ಹೋಗಿದೆ ಮಳೆ ಇಲ್ಲದೆ. ಸಾಧಾರಣವಾಗಿ ಇಲ್ಲಿ ಅಷ್ಟಿ ಗಿರಿಜನನೇ ಜಾಸ್ತಿ ಇರೋದು, ಕುಟುಂಬನೇ ಜಾಸ್ತಿ ಇರೋದು. ಮತ್ತೆ ಇತರ ಜನಾಂಗದವರು ಇದ್ದಾರೆ. ಎಲ್ಲರೂ ಒಂದೇ ಕಡೆಯಿಂದ ನೀರು ತಗೊಳ್ತಿದ್ದು. ಈ ಮಳೆ ಚೆನ್ನಾಗಿರ್ತಿತ್ತು, ನೀರಿರ್ತಿತ್ತು. ಈಗ ನೀರಿಲ್ಲ, ಬತ್ತಿ ಹೋಗಿದೆ, ಎಲ್ಲ ಜಲ ಎಲ್ಲ ಬತ್ತಿ ಹೋಗಿದೆ. ನಮಗೆ ಶಾಶ್ವತ ಒಂದು ನೀರು ಭದ್ರಾ ನದಿಯಿಂದ ಅಲ್ಲಿ ಟ್ಯಾಂಕ್ ಮಾಡಿದ್ದಾರೆ, ವೈರಿಂಗ್ ಎಲ್ಲ ಮಾಡಿದ್ದಾರೆ, ಅದೆಲ್ಲ ಬಿಲ್ ಮಾಡ್ಕೊಂಡು ಹೋಯ್ತು ತಗೊಂಡೋಗಿದ್ದಾರೆ, ಏನಂತ ಗೊತ್ತಿಲ್ಲ. ಅದಿನ್ನು ಪಂಚಾಯತ್ ಆಫೀಸಲ್ಲಿ ಎಲ್ಲಿ ವಿಚಾರ ಮಾಡೋದಂತ ನಮ್ಗೆ ಗೊತ್ತಿಲ್ಲ. ಈಗ ನಮಗೆ ಸರ್ಕಾರದಿಂದ ಒಂದು ಕುಡಿಯೋ ನೀರಿನ ವ್ಯವಸ್ಥೆ, ಶಾಶ್ವತವಾಗಿ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾಗೆ ಎಲ್ಲರಿಗೂ ಅಷ್ಟೇ, ಪ್ರತಿಯೊಬ್ಬರಿಗೂ. ಈಗ ನೀರಿಲ್ದೇ ನಾವು ಭದ್ರಾ ನದಿಯಿಂದ ನೀರು ಗಾಡಿಯಲ್ಲಿ ಅದರಲ್ಲಿ ಇದರಲ್ಲಿ ನೀರು ತುಂಬಿಕೊಳ್ಳೋ ಪರಿಸ್ಥಿತಿ ಬಂದಿದೆ. ನೀರಿಂದ ಒಂದು
ಈಗ ಅಧಿಕಾರಿಗಳ ಗಮನಕ್ಕೆ ತಂದಾಗ ನೀವು ಅವ್ರಿಗೆ ಏನಾದ್ರು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಏನಾದ್ರು ಭರವಸೆ ಕೊಟ್ಟಿದ್ದಾರೆ?
ಕೊಡ್ತಾರೆ ಸ್ವಾಮಿ, ಅಧಿಕಾರಿಗಳು ಬರ್ತಾರೆ, ರಾಜಕಾರಣಿಗಳು ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ. ನಾವು ಇದ್ದ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಳ್ತೀವಿ ಅವ್ರ ಹತ್ರ, ಅವರು ಎಲ್ಲ ಮಾಡ್ಕೊಡ್ತೀವಿ ಅಂತಾರೆ. ಹೇಳಿ ಹೋದವರು ಮತ್ತೆ ಓಟ್ ಆದ್ಮೇಲೆ ಈ ಕಡೆ ಮುಖ ಹಾಕಲ್ಲ, ಬರೋದಿಲ್ಲ. ಮತ್ತೆ ರೋಡಿನ ಸಮಸ್ಯೆ, ಕೆಳಗೆ ರೋಡ್ ಸರಿ ಇಲ್ಲ, ದಾರಿಗಳು ಸರಿ ಇಲ್ಲ. ಕೆಲ ಮನೆಗಳು ಇಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ಇರೋದು, ಎಲ್ಲರ ಮನೆಗಳಿಗೂ ರೋಡಿನ ವ್ಯವಸ್ಥೆ ಸರಿ ಇಲ್ಲ.
ಈಗ ಹೊರಗಡೆ ನಾವು ಕಂಪೇರ್ ಮಾಡಕ್ ಹೋದ್ರೆ ಸರ್, ಈಗ ಕೆಲವು ಜಿಲ್ಲೆಗಳಲ್ಲೆಲ್ಲ ಕೆಲಸಗಳು ಚೆಂದ ನಡೀತಾ ಇದೆ. ಈ ನಮ್ಮ ಮೂಡಿಗೆರೆ ಕ್ಷೇತ್ರದಲ್ಲಿ ಯಾಕೆ ಸರ್ ಇಷ್ಟು ಈ ತರ ಎಲ್ಲ ಕೆಲಸಗಳು ಬಾರಿ ಡಿಲೇ ಆಗ್ತಿದೆ?
ಅದೇ ನಾವು ಯೋಚನೆ ಮಾಡೋದು, ಅದೇ ನಾವು ಅಧಿಕಾರಿಗಳನ್ನ ಕೇಳೋದು ಹಾಗೇನೆ. ಅಧಿಕಾರಿ, ರಾಜಕಾರಣಿ, ಮೂಡಿಗೆರೆ ಕ್ಷೇತ್ರ ಎಲ್ಲ ನಾವು ಸುತ್ತಮುತ್ತ ಎಲ್ಲ ನೋಡ್ತೀವಿ. ಈಗ ಎನ್ಆರ್ಪುರ, ಕೊಪ್ಪ, ಎಲ್ಲ ತಾಲೂಕುಗಳಲ್ಲಿ ತಿರುಗಾಡ್ತಾ ಇರ್ತೀವಿ, ನೋಡ್ತೀವಿ. ರೋಡ್ ಎಲ್ಲ ಚೆನ್ನಾಗಿದೆ, ಅವ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಎಲ್ಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಮೂಡಿಗೆರೆ ತಾಲೂಕಲ್ಲಿ ಯಾಕೆ ಈ ರೀತಿ ಆಗ್ತಿದೆ? ಮೂಡಿಗೆರೆ ಮನೆ ಮನೆ ನಮ್ಗೆ ಯಾಕೆ ನೀರಿನ ವ್ಯವಸ್ಥೆ, ರೋಡಿನ ವ್ಯವಸ್ಥೆ ಮಾಡಿಕೊಡೋದಿಲ್ಲ ಅಂತಲ್ಲಿ ನಮ್ಗೆ ಅದೇ ಒಂದು ಚಿಂತೆ ನಮಗೆ.
ಈಗ ಇಲ್ಲಿ ಪಂಚಾಯತಿಯಲ್ಲಿ ಕೇಳಿದಾಗ ಕೆಲವು ಅಮೌಂಟ್ ಇಲ್ಲ ನಮ್ಗೆ, ಫಂಡ್ ಇಲ್ಲ, ಬರ್ತಾ ಇಲ್ಲ, ಆ ಥರ ಎಲ್ಲ ಹೇಳ್ತಾರೆ.
ಅದೇ ಆ ರೀತಿ ಈಗ ಫಂಡ್ ಇಲ್ಲ ಅಂತ ಹೇಳ್ತಾರೆ. ಪಂಚಾಯತಿ ಆಫೀಸಲ್ಲೆಲ್ಲ ವಿಚಾರ ಮಾಡಿದಾಗ ಫಂಡ್ ಇಲ್ಲ, ನಮಗೆ ಅಮೌಂಟ್ ಇಲ್ಲ ಅಂತ ಹೇಳ್ತಾರೆ. ಬೇರೆ ಕಡೆಗೆಲ್ಲ ಉಂಟು, ಬೇರೆ ತಾಲೂಕುಗಳಿಗೆಲ್ಲ ಉಂಟು, ನಮ್ಮ ತಾಲೂಕಿಗೆ ಯಾಕಿಲ್ಲ? ಹಳ್ಳಿ ನಮ್ಮ ತಾಲೂಕಿಗೆ, ಮೂಡಿಗೆರೆ ತಾಲೂಕು ದೊಡ್ಡ ತಾಲೂಕು, ಹೌದು ಒಪ್ಕೊಳ್ತೀವಿ. ಕೆಲವು ತಾಲೂಕುಗಳು ಸಣ್ಣ ತಾಲೂಕುಗಳು ದುಡ್ಡು ಬಂದಿರ್ತದೆ, ಅವ್ರು ಮಾಡ್ತಾರೆ. ಆದ್ರೆ ನಮ್ಮ ಮೂಡಿಗೆರೆ ತಾಲೂಕಿಗಾದ್ರೆ ಅಮೌಂಟ್ ಜಾಸ್ತಿ ಇಟ್ಟು ಇದು ಮಾಡ್ಬೋದಲ್ಲ, ಜಿಲ್ಲಾ ಪಂಚಾಯತಿಂದಾಗ್ಲಿ ಯಾವುದೇ ಯೋಜನೆಗಳು ಇರ್ತಾವಲ್ಲ, ಇಡ್ಬೋದಲ್ಲ. ಜಲಮಂಡಳಿಯಿಂದ ಎಲ್ಲ ನೀರು ದುಡ್ಡು ತಗೊಂಡು ಮಾಡ್ಬೋದಲ್ಲ. ಕುಡಿಯೋ ನೀರಿನ ಒಂದು ವ್ಯವಸ್ಥೆ, ರೋಡಿನ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ನಾವೇನು ಕೇಳೋದಿಲ್ಲ ಬಾಕಿದ್ದ.
ಈಗ ನಮ್ಮ ಕ್ಷೇತ್ರಕ್ಕೆ ಹೊಸ ಶಾಸಕರನ್ನು ಆಯ್ಕೆ ಮಾಡಿದೀವಿ. ಅವರು ಈಗ ವರ್ಕು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಕೆಲವರಿಗೆಲ್ಲ ಭರವಸೆ ಇದೆ.
ಹೌದೌದು.
ಈಗ ಅವ್ರಿಗೂ ಏನು ಮಾಡಕ್ಕಾಗಲ್ಲ, ಈ ತರ ಫಂಡ್ ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ ಅಂತ.
ಅದೇ ಈಗ ನಾವು ಹೊಸದಾಗಿ ಇಲ್ಲಿ ಎಲೆಕ್ಟ್ ಆದರೆ ಇವ್ರು ನಯನ ಮೋಟಮ್ ಅಂತ ಅವರು ಹಾಗೆ ಅವ್ರಿಗೆ ಕಡೆಯನ್ನು ಸಮಸ್ಯೆ ಹೇಳ್ಕೊಂಡಿದೀವಿ ನಾವು ಊರ್ನವರೆಲ್ಲ. ಅವ್ರು ಮಾಡಿಸ್ಕೊಡ್ತೀವಿ ಅಂತಾರೆ, ಫಂಡ್ ಇಲ್ಲ ಈಗ ಅಂತ ಹೇಳ್ತಾರೆ. ಅದು ಏನಂತ ನಮ್ಗೆ ಗೊತ್ತಿಲ್ಲ, ಸರ್ಕಾರದ ವ್ಯವಸ್ಥೆ ಹೇಗಿದೆ ಅನ್ನೋದು ಗೊತ್ತಿಲ್ಲ. ಆದ್ರೆ ನಮ್ಗೆ ಇಲ್ಲಿ ಕುಡಿಯಕ್ಕೆ ನೀರಿಲ್ಲ, ಕುಡಿಯಕ್ಕೆ ನೀರಿಲ್ಲ, ತಿರುಗಾಡ್ಲಿಕ್ಕೆ ರೋಡ್ ಸರಿ ಇಲ್ಲ, ಪ್ರತಿಯೊಂದು ತೊಂದರೆ ಇದೆ ಇಲ್ಲಿ ಹಳ್ಳಿಗಾಡ, ನಾವು ಹಳ್ಳಿಗಾಡು ಪ್ರದೇಶದಲ್ಲಿ. ನಮಗೀಗ ಆದಷ್ಟು ಬೇಗ ಈ ಕುಡಿಯೋ ನೀರಿಂದ ಒಂದು ವ್ಯವಸ್ಥೆಯನ್ನ ಸರ್ಕಾರದಿಂದ ಅತಿ ಜರೂರಾಗಿ, ತಿಂಗಳಗಟ್ಟಲೆ ಅಂದ್ರೆ ಅದು ಕಷ್ಟ ಆಗ್ತದೆ. ಈಗ ನೀರು ಸಿಗ್ತಾನೆ ಇಲ್ಲ, ಈಗ ಭದ್ರಾ ನದಿಗೆ ಹೋಗ್ತಾರ ಅಂತ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಆದಷ್ಟು ಬೇಗ ಸರ್ಕಾರದಿಂದ ಈ ಎಲ್ಲ ನಮ್ಮ ಗ್ರಾಮಸ್ಥರಿಗೆ ಒಂದು ಕುಡಿಯೋ ನೀರಿಂದ ಒಂದು ವ್ಯವಸ್ಥೆ ಅರ್ಜೆಂಟಾಗಿ ಮಾಡಿಕೊಡ್ಬೇಕಾಗಿ ನಾವು ಸರ್ಕಾರ ವತಿಯಿಂದ ಸರ್ಕಾರನ್ನ ಕೇಳ್ಕೊಳ್ತಿದ್ವಿ ನಾವು. ಕೃಷ್ಣೇಗೌಡ ಅಂತ.
19-20ನೇ ಸಾಲಿನಲ್ಲಿ ತೋಟದೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಳುಗೋಡು ಕುಡಿಯೋ ನೀರಿಗೆ ಅಂತೇಳಿ ಸದಸ್ಯ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾಗ ಪ್ರಭಾಕರ್ ಗೌಡರು ನಮ್ಮ ಕುಡಿಯೋ ನೀರಿನ ಯೋಜನೆಗಾಗಿ 15 ಲಕ್ಷ ವೆಚ್ಚದಲ್ಲಿ ನಮಗೆ ಯೋಜನೆ ಇಟ್ಟಿದ್ರು. ಆಮೇಲೆ ಅವ್ರದ್ದು ಅವಧಿ 20ಕ್ಕೆ ಮುಗಿದೋಯ್ತು. ಅದ್ರೊಳಗೆ ವಿವೇಕನ್ನವರು A1 classmate class Vivek ಅವರು ಟೆಂಡರ್ ಹಿಡಿದು ಇದನ್ನ ಕೆಲಸ ಮಾಡಿ ಮಧ್ಯೆ ಮಧ್ಯೆ ಅರ್ಧಂಬರ್ಧ ಕೆಲಸ ಮಾಡಿ ಅರ್ಧ ಮಧ್ಯದಲ್ಲೂ ಅರ್ಧ ಪೈಪ್ ಹಾಕಿ ಅಲ್ಲಿ ಬಿಟ್ಟಿದ್ದಾರೆ. ಕೊನೆಯಲ್ಲೂ ಟ್ಯಾಂಕಿ ತಗೊಂಡೋಗಿ ಹಾಕಿಲ್ಲ. ಇಲ್ಲೂ ಸಮೇತ ಎಲ್ಲ ಯಾವ್ದು ಕೆಲಸನೂ ಸರಿಯಾಗಿ ಮಾಡಿಲ್ಲ. ಒಟ್ರಾಸಿ ಬೋರ್ಡ್ ಬರ್ಸಿ ತನುಡಿ ಕಾಲೋನಿ ಆಳುಗೋಡು ಅಂತ ಬೋರ್ಡ್ ಬರ್ಸಿ ಬಿಲ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಅದು ಇದು ಸರ್ಕಾರದ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇಂಜಿನಿಯರ್ಗಳು ಎಡವಟ್ಟು ಮಾಡಿ ಸುಮ್ಮನೆ ಬಿಲ್ ಕೊಟ್ಟಿದ್ದಾರೆ ಅವರಿಗೆ.
ಈಗ ಈ ನೀರೇನು ಈಗ ಟ್ಯಾಂಕ್ ಎಲ್ಲ ಮಾಡಿದ್ದಾರೆ, ಮೋಟರ್ನು ಕೂರಿಸಿದ್ದಾರೆ ಸರ್, ಈಗ ಪೈಪ್ ಲೈನ್ ಎಲ್ಲ ಆಗಿದೆ, ಆದ್ರೂ ನೀರು ಹೋಗ್ತಾ ಇಲ್ಲ.
ನೀರು ಹೋಗ್ತಿಲ್ಲ. ನೀರು ಬರೀ ಮಧ್ಯೆ ಅರ್ಧದವರೆಗೆ ಮಾತ್ರ ಪೈಪ್ ಹಾಕಿ ಸುಮ್ಮನೆ ಇಲ್ಲಿ ಇದೊಂದು ಟ್ಯಾಂಕ್ ಕಟ್ಟಿ ಆಮೇಲೆ ಇಲ್ಲಿ ಒಂದು ಬೋರ್ಡ್ ಬರ್ಸಿ ಸುಮ್ಮನೆ ಅವರು ಬಿಲ್ ಮಾಡಿಸಿದ್ದು ಬಿಟ್ರೆ ಮತ್ತೆ ಯಾರಿಗೂ ಒಂದು ಹನಿ ನೀರು ಹೋಗಿಲ್ಲ. ಇದು ಊರಿನವ್ರ ಗಮನಕ್ಕೂ ಬಂದಿಲ್ಲ, ಯಾರಿಗೂ ಗೊತ್ತೂ ಇಲ್ಲ ಅವ್ರು ಬಿಲ್ ಮಾಡಿಸಿದ್ದು ತಗೊಂಡೋಗಿ.
ಈಗ ಅಧಿಕಾರಿಗಳ ಹತ್ರ ಕೇಳಿದಾಗ ಏನ್ ಹೇಳ್ತಾರೆ?
ಅಧಿಕಾರಿಗಳು ಹೇಳಿದಾಗ ಗ್ರಾಮ ಸಭೆಯಲ್ಲೆಲ್ಲ ಕೇಳಿದಾಗ ಈಗ ಮಾಡಿಸ್ಕೊಡ್ತೀವಿ, ಇನ್ನೊಂದು ತಿಂಗ್ಳಿಗೆ ಮಾಡಿಸ್ಕೊಡ್ತೀವಿ, ಈಗ ಮಳೆಗಾಲ ಅಲ್ಲ ಹಾಗೆ ಹೀಗೆ ಅಂತ ಹೇಳ್ಕೊಂಡು ನಮ್ಗೆ ಕಣ್ಣು ವರ್ಷ ತಂತ್ರ ಮಾಡ್ತಾರೆ. ಅಷ್ಟು ಬಿಟ್ರೆ ಇದುವರೆಗೆ ಯಾವುದು ಮಾಡಿಲ್ಲ.
ಈಗ 60 ಮನೆಗೂ ಕುಡಿಯಕ್ಕೆ ನೀರಿಲ್ಲ ಅಂತ ಹೇಳಿ ಎಲ್ಲ ಇದ್ ಮಾಡ್ತಿದ್ದಾರೆ ಸರ್. ಈಗ
ಅಲ್ಲ, ಮಾಧ್ಯಮದವ್ರೆ ನೀವೇ ಬಂದೆಲ್ಲ ನೋಡಿ, ಅಲ್ಲಿ ಕುಡಿಯಕ್ ಸಮೇತ ಯಾರಿಗೂ ನಮ್ಮ 60 ಮನೆಗೂ ಆ ಹಳ್ಳ ಕೊಳ್ಳಗಳೆಲ್ಲ ಬತ್ತಿ ಹೋಗಿಬಿಟ್ಟವೆ, ನೀರಿಲ್ಲ. ಹಾಗಾಗಿ ನಾವು ಇದನ್ನ ನಾವು ಕೇಳ್ತಿರೋದು. ಆವಾಗಂದ್ರೆ ಈಗ ಒಂದು 20 ವರ್ಷ 20ನೇ ಇಸ್ವಿಯಿಂದ ನಂದ ಕೆಳಗೆ ಒಳ್ಳೆ ಮಳೆ ಆಗಿತ್ತು, ಜಲ ಗಿಲ ಎಲ್ಲ ಚೆನ್ನಾಗಿತ್ತು. ಆವಾಗ ಇಷ್ಟು ಇದ್ರದ್ದು ಒಂದು ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಒಂದು ಹಳ್ಳ ಕೊಳ್ಳದಲ್ಲೆಲ್ಲ ನೀರು ಚೆನ್ನಾಗಿತ್ತು, ಕುಡಿತಿದ್ದು. ಈಗ ಈ ವರ್ಷ ಇಲ್ಲಿ ಇದೇ ಭದ್ರಾ ನದಿಗೆ ನಾವು ಗಾಡಿ ಅದು ಇದು ಮಾಡ್ಕೊಂಡು ನೀರು ತರ ಪರಿಸ್ಥಿತಿ ಆಗಿದೆ.
ಈಗ ಚುನಾವಣೆ ಬಂತು ಸರ್, ಈಗ ಏನ್ ಮಾಡ್ತಾರೆ ಈಗ?
ಚುನಾವಣೆಗೂ ನಮಗೂ ಇದಕ್ಕೂ ಸಂಬಂಧ ಇಲ್ಲ. ಈಗ ಯಾವ್ದು ಆಡಳಿತದ ಸರ್ಕಾರ ಯಾವ್ದಿದೆ ನಮ್ಗೆ ಇದನ್ನು ಕೂಡಲೇ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ತೀವಿ. ಊರ್ನವರೆಲ್ಲ ಸೇರಿ ಊರ್ನವರಿಗೊಂದು ಕುಡಿಯೋ ನೀರು ಯೋಜನೆ ಮಾಡಿಕೊಡ್ಬೇಕಾಗಿ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಾಡ್ತೇವೆ.
ನಮ್ಮ ಹೆಸರು?
AK Parameshwar ಅಂತೇಳಿ.
ನಿನ್ನೆ ಹೋಗಿ ನೀರು ಕಟ್ಕೊ ಬಂದ್ವಿ, ಒಂದು 10-12 ಜನ ಹೋಗ್ಬಿಟ್ಟು ನೀರು ಕಟ್ಕೊ ಬಂದ್ವಿ. ನೀರು ಕಟ್ಕೊ ಬಂದರು ನೋಡಿ ಇವತ್ತು ನೀರಿಲ್ಲ. ನೋಡಿ ಪರಿಸ್ಥಿತಿ ಈ ರೀತಿ ಆಗಿದೆ, ನಮಗೆ ಕುಡಿಯೋಕ್ಕೆ ನೀರೇ ಇಲ್ಲ. ಆನೆ ಗಲಾಟೆಯಲ್ಲಿ ಒಬ್ಬರು ಇಬ್ಬರು ಹೋಗ್ಲಿಕ್ಕೆ ಆಗಲ್ಲ, 8-10 ಜನ ಹೋಗಬೇಕು. ಎಲ್ಲರೂ ಕೆಲಸ ಬಿಟ್ಟು ಕೂಲಿ ಕೆಲಸಕ್ಕೆ ಹೋಗೋರು ಕೆಲಸ ಬಿಟ್ಟು ಹೋಗಿ ಇದು ಮಾಡಬೇಕು. ಅದ್ರ ಮೇಲೆ ಟ್ಯಾಂಕಿ ಡ್ಯಾಮೇಜ್ ಇದೆ ನೋಡಿ, ಟ್ಯಾಂಕಿ ಸುತ್ತ ನೋಡಿ, ಇಲ್ಲಿ ನೋಡಿ ಫುಲ್ ಎಲ್ಲ ಡ್ಯಾಮೇಜ್ ಆಗಿದೆ, ಇಲ್ಲೆಲ್ಲ ಹೋಗಿದೆ. ಟ್ಯಾಂಕಿಲಿ ಒಂದು ಹನಿ ನೀರು ನಿಲ್ಲಲ್ಲ. ನಾವು ಅಧ್ಯಕ್ಷರಿಗೆ ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಎಲ್ಲರಿಗೂ ತಿಳಿಸಿರುವ ಅವರು ಪೈಪ್ ಕೊಡ್ತೀವಿ ಅಂತಾರೆ. ಈ PVC pipe ತಗೊಬಂದು ಹಾಕಿದರೆ, PVC pipe ತಂದು ಹಾಕಿದ್ರೆ ಅವು ಆನೆ ಮೆಟ್ಟಿ ಕಾಡ್ಕೋಣ ತುಳಿದು ಎಲ್ಲ ಇದು ಮಾಡಿ ಹಾಕಿ ಹೋಗ್ತೇವೆ. ನೋಡಿ ಎಲ್ಲ ಫುಲ್ ಎಲ್ಲ ಕ್ರಾಕ್ ಬಿದ್ದೋಗಿದೆ, ಏನಿಲ್ಲ ಟ್ಯಾಂಕಿ. ಇದು ಮಾಡಿ ಸುಮಾರು ಒಂದು 16-17 ವರ್ಷ ಆಯಿತು ಈ ಟ್ಯಾಂಕಿ ಮಾಡಿ. ನೋಡಿ ಇಲ್ಲಿ ಟ್ಯಾಂಕಿ ಒಳಗಡೆ ಬಂತು ನೋಡಿ, ಬಂದು ನೋಡಿ ಟ್ಯಾಂಕಿ ಒಳಗಡೆ ಯಾವ ರೀತಿ ಆಗಿದೆ ಅಂತ ಹೇಳಿ ನೋಡಿ, ಫುಲ್ ಎಲ್ಲ ಕ್ರಾಕ್ ಬಂದಿರೋದು ನೋಡಿ ಇಲ್ಲಿ. ನೋಡಿ ಕುಡಿಯೋ ನೀರಿನ ಪರಿಸ್ಥಿತಿ ನೋಡಿ, ನಮ್ಮದು ಟ್ಯಾಂಕಿ ಈ ರೀತಿ ಆಗಿದೆ.
ಎಲೆಕ್ಷನ್ ಟೈಮಲ್ಲಿ ಓಟ್ ಕೇಳೋಕ್ಕೊಂದು ಬರ್ತಾರೆ ಅಷ್ಟು ಬಿಟ್ಟರೆ ಮತ್ತೆ ಈ ಥರ ಪರಿಸ್ಥಿತಿಗಳು ನೋಡೋಕ್ಕೆ ಕೇಳೋಕ್ಕೆ ಯಾರೂ ಬರಲ್ಲ.
ಈಗ ಇದು ಎಲ್ಲ 60 ಮನೆಗೂ 50-60 ಮನೆಗೆ ಇದೇ ನೀರು ಕುಡಿಯೋಕ್ಕೆ.
ಒಂದು 25-30 ಮನೆಗೆ ಇಲ್ಲಿ ನೀರು, ಆಮೇಲೆ ಆ ಕಡೆ ಒಂದು 25-30 ಮನೆಗೆ ಆ ಕಡೆ ನೀರು.
ಅಲ್ಲೊಂದು ಟ್ಯಾಂಕಿ ಮಾಡಿದ್ದಾರೆ, ಅದು ಇದೇ ಥರ ಹಾಳು ಬಿದ್ದೋಗಿದೆ.
ತೆಗಿ ತೆಗಿ, ಅದು ಬಿದ್ದೋಗುತ್ತೆ, ಅದ್ರೊಳಗೆ ಬೀಳುತ್ತೆ, ತೆಗಿ, ಅದು ಬೇಡ.
ಈಗ ಈ ಟ್ಯಾಂಕಿ ಬಿಟ್ಟರೆ ಬೇರೆ ಎಲ್ಲೂ ಟ್ಯಾಂಕ್ ಇಲ್ಲ, ಇದು ಒಂದೇ. ಈಗ ಅಲ್ಲಿ 3-4 ಕಿಲೋಮೀಟರ್ ಹೋಗ್ಬೇಕು ನೀವು, ಅಲ್ಲಿಂದ ಇಲ್ಲಿಗೆ ಬರ್ಬೇಕು ನೀರು.
ಅಲ್ಲಿಂದ ಇಲ್ಲಿಗೆ ಬರಬೇಕು. ಅಲ್ಲಿಂದ ನಾವು ಕಟ್ಕೊಂಡು ಇಲ್ಲಿ ಬರೋಷ್ಟೊತ್ತಿಗೆ ನೀರು ಬರ್ತಿದೆಯಾ ಇಲ್ವಾ ಅಂತ ಹೇಳ್ಕೊಂಡು ಯಾವುದು ಗೊತ್ತಾಗಲ್ಲ. ಇಲ್ಲಿ ನಿನ್ನೆ ನೋಡಿ ಕಟ್ಕೊ ಬಂದಿದ್ದೀವಿ, ಕಟ್ಕೊ ಬಂದ್ರೆ ಇವತ್ತು ಒಂದನಿ ನೀರು ಬರ್ತಿಲ್ಲ ನೋಡಿ. ಅದು ಬೆಳಗ್ಗೆ ಹೋದ್ರೆ ಮಧ್ಯಾಹ್ನ ಊಟ ಎಲ್ಲ 3:30 4 ಗಂಟೆ ಮಾಡ್ಕೊಂಡು ಬರೋಷ್ಟೊತ್ತಿಗೆ.
ನಾವು ಒಂದು ಕೊಡ್ತಾ ನೀರು, ಅದೇ ಅಧ್ಯಕ್ಷ ಅಧಿಕಾರಿಗಳು ತಂದು ಒಂದು ಕೊಡ್ತಾ ನೀರು ಹಂಚ್ಲಿ ನೋಡಿ.
ಕೂಡ ಆನೆ ಬಂದಿದೆ ಅಂತ ಹೇಳ್ತಿದ್ದಾರೆ ಸರ್.
ಹಾಂ ಹೌದು, ಆನೆ ಬಂದಿದೆ, ಮುರಿದಿದ್ದು ವೀಡಿಯೋ ಎಲ್ಲ ನಾವು ಇದು ಮಾಡ್ಕೊಂಡು ಬಂದಿದ್ದೀವಿ.
ಏನೇನೆಲ್ಲ ಹಾನಿ ಮಾಡಿ ಹೋಗಿದೆ ಸರ್?
ಪೈಪ್ ಮುರಿದು ಅದು ಅಲ್ಲಿ ಏನಾಗಿದೆ, ಅಲ್ಲಿ ಗುಡ್ಡದಲ್ಲಿ ಕಲ್ಲ ಮೇಲೆ ಪೈಪ್ ಹಾಕಿರೋದು, ಅಲ್ಲಿ ಚರಂಡಿ ತೆಗಿಯಂಗಿಲ್ಲ, ಕವಲಿ ಮಾಡಂಗಿಲ್ಲ, ಮೇಲ್ಗಡೆ ಬೆಳ್ಳ ಕಾಣುತ್ತೆ, ಅದು ಆನೆ ಏನೋ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಏನೋ ಗೊತ್ತಿಲ್ಲ, ಅದನ್ನೆಲ್ಲ ಪೈಪನ್ನೆಲ್ಲ ಮುರಿದು ಬಿಟ್ಟು ಅದನ್ನು ತೆಗೆದು ಮರದ ಬಡ್ಡೆಗೆ ಬಿಸಾಕಟ್ಟು ಹೋಗಿರುತ್ತೆ. ನೀರಿಲ್ಲ, ಒಬ್ಬರು ಇಬ್ಬರಿಗೆ ಹೋಗೋಕ್ಕೆ ಧೈರ್ಯ ಬರಲ್ಲ.
ಈಗ ಡೈಲಿ ನೀವು ಈಗ ಕಳಸ ಕಡೆ, ಈಗ ನೀವು ಕಗ್ನಾಳ ಆ ಕಡೆ, ಬಾಳೆಹೊಳೆ ಆ ಕಡೆ ಎಲ್ಲ ಹೋಗ್ಬೇಕಾದ್ರೆ ಈ ಮಾರ್ಗದಲ್ಲೆಲ್ಲ ಪ್ರಾಣಿಗಳು ಸಿಗಲ್ವ ಸರ್?
ಸಿಗ್ತವೆ. ಈ ಕೆಲವು ಟೈಮಲ್ಲಿ ಮೊನ್ನೆ ಈಗ ಒಂದು ವಾರದ ಮುಂಚೆ ಅಲ್ಲಿ ಆಚಾರ ಮನೆ ಪಕ್ಕದಲ್ಲಿ ನಮ್ಮ ರೋಡ್ ಸಹ ಅದೇ ರೋಡಲ್ಲಿ ತಿರುಗಾಡಬೇಕು, ನಮ್ಮ ರೋಡ್ ಪಕ್ಕದಲ್ಲಿ ಆಚಾರ ಮನೆ ಇದೆ, ಅವ್ರ ಮನೆ ಕಂಟಿನ್ಯೂಸ್ 3 ದಿವಸ 4 ದಿವಸ ಬಂದಿದೆ. 2 ಆನೆಗಳು ಬಂದು ಅಡಿಕೆ ಮರ ಸಸಿ ಎಲ್ಲ ಮುರಿದು ಬಾಳೆ ಎಲ್ಲ ಮುರಿದು ತಿಂದು ಇದು ಮಾಡಿ ಹೋಗಿದ್ದಾವೆ.
ಈ ರೋಡ್ ಬಿಟ್ಟರೆ ಬೇರೆ ಒಂದು ರೋಡ್ ಇಲ್ಲ.
ಈ ರೋಡ್ ಬಿಟ್ಟರೆ ಬೇರೆ ಯಾವುದು ನಮಗಿಲ್ಲ. ಇದು ಅದು ಅಲ್ಲದೆ ನಾವು ಹೋದ ಸರಿ ನಾವು ಈ ಕಳೆದ ಸರಿ ಎಲೆಕ್ಷನ್ ಬಹಿಷ್ಕಾರ ಮಾಡಿದ್ದು, ಬಹಿಷ್ಕಾರ ಮಾಡಿದಾಗ ಅವ್ರು ಬಂದು ಹೇಳಿದರು ಬಹಿಷ್ಕಾರ ವಾಪಸ್ ತೆಗೀರಿ, ಬ್ಯಾನರ್ ತೆಗೀರಿ, ಇದು ಮಾಡಿ ನಾವೆಲ್ಲ ನಿಮ್ಗೆ ಸೌಲಭ್ಯಗಳನ್ನ ನಾವು ಸರಿಪಡಿಸ್ಕೊಡ್ತೀವಿ ಅಂತೇಳಿ ಇದು ಮಾಡಿ ಬ್ಯಾನರ್ ತೆಗ್ಸಿ ಎಲ್ಲ ಇದು ಮಾಡಿಸಿದ್ರು. ಅದ್ರ ಮೇಲೆ ಇವತ್ತಿನವರೆಗೂ ಯಾವ ಒಬ್ಬರು ಅಧಿಕಾರಿಗಳು ಇಲ್ಲಿಗೆ ತಲೆ ಹಾಕಿ ನೋಡಿಲ್ಲ. ಆಳಗೋಡೂರಲ್ಲಿ 50-60 ಮನೆ ಇದ್ದಾವೆ, ಅವ್ರು ಸತ್ತಿದಾರ ಅಥವಾ ಬದುಕಿದಾರ, ಅವ್ರು ಜೀವಂತಾಗಿದಾರ ಅಂತ ಹೇಳ್ಕೊಂಡು ನೋಡೋಕೆ ಬಂದಿಲ್ಲ. ಓಟ್ ಕೇಳೋ ಟೈಮಲ್ಲಿ ನಾಯನ ಮಠಮರು ಅಲ್ಲಿಗೆ ಹೋಗಿದ್ದು ಇಲ್ಲಿಗೆ ಹೋಗಿದ್ದು ಲೇಟ್ ಆಯಿತು ಅಂತ ಹೇಳ್ಕೊಂಡು ಮೇನ್ ರೋಡ್ ಸೈಡಿಗೆ ಬಂದರು, ನಿಂತ್ಕೊಂಡ್ರು, ಓಟ್ ಹಾಕಿ ಅಂತ ಹೇಳ್ಕೊಂಡು ಕೈ ಮುಗಿದು ಕಾಲಿಗೆ ಬೀಳಕ್ಕೆ ಬಂದರು, ಸೀದಾ ತನೋಡಿಗೆ ಹೋದರು, ಅಲ್ಲಿಂದ ಆ ಕಡೆ ಹೋದರು. ಓಟಿಂದ ವಿನ್ ಆದಮೇಲೆ ಇವತ್ತಿನವರೆಗೂ ಓಟ್ದಂಗೆ ಗೆದ್ದ ಮೇಲೆ ನಯನ ಮಠಮರು ಇತ್ತಲೇ ತಲೆ ಹಾಕಿಲ್ಲ ನೋಡಿ. ಏನು ಪ್ರಯೋಜನ ಇದೆ ನಮಗೆ? ಓಟ್ ಕೇಳೋ ಟೈಮಲ್ಲಿ ಈಗ ನೆಕ್ಸ್ಟ್ ಎಲೆಕ್ಷನ್ ಬರೋ ಟೈಮ್ ಆಯ್ತು ನೋಡಿ, ಅವಾಗ ಬರ್ತಾರೆ ಅಣ್ಣ ಅಮ್ಮ ಅಕ್ಕ ಅಂತ ಹೇಳ್ಕೊಂಡು ತಂಗಿ ಅಂತ ಕೈ ಮುಕ್ಕೊಂಡು ಕಾಲಿಗೆ ಬೀಳಕ್ಕೆ ಬರ್ತಾರೆ.
ನಿಮ್ಮ ಹೆಸರು?
ಮಧುಸೂದನ್ ಅಂತೇಳಿ.
2-3 ವರ್ಷದಿಂದ ಇದೇ ಥರ ಆಗದ. ಬನ್ನಿ ಇವ್ರು ನೋಡಿ, ಭದ್ರಾ ನದಿಯಿಂದ ನೀರು ಹೊರ್ತಾ ಇದ್ದೀವಿ, ಕುಡಿಯೋಕೆ ನೀರಿಲ್ಲ. ನಾವು ಏನು ಮಾಡಬೇಕು ನೋಡಿ, ಈ ಥರ ಆಗಿದೆ ನೀರು, ನೀರೇ ಇಲ್ಲ. ಭದ್ರಾ ನದಿ 2 ಕಿಲೋಮೀಟ್ರ್ ನೀರು ಹೆಂಗಸರು ಸಾಯಂಕಾಲ ಬೆಳಿಗ್ಗೆ ಹೊರ್ತಾ ಇದ್ದಾರೆ.
12 ಮನೆ ನೀರು ಆಗ್ಬೇಕು. ಏನು ಮಾಡೋದು ಸರ್ ನೋಡಿ, ಮಕ್ಕಳು ಮರಿ ಕೂಗೋದು ರಾತ್ರಿ ನೀರಿಲ್ಲ ಅಂತ. ಹೆಂಗಸರು ಹೇಳ್ತಾರ, ಬೈತಾರ, ಏನು ಮಾಡೋದು ನಾವು, ಎಂತ ಮಾಡ್ಬೇಕಂತ ನಮ್ಗೆ. ನೋಡಿ ಇಲ್ಲಿಂದ ಬರೋದು ನೋಡಿ, ಹೆಂಗಸರು ರಾತ್ರಿ ಮನೆ ಹೋಗ್ಬಿಡಲ್ಲ, ನೀರಿಲ್ಲ ನೀರು ತನ್ನಿ ಅಂತ. ನಾವು ಎಲ್ಲಿ ಬಂದ್ರೆ ನನ್ನ ಕೆಲಸ ಮಾಡಿ ಎಲ್ಲಿಂದ ನೀರು ತರೋದು? ಕೆಳಗೆ ಒಂದು 10-15 ಮನೆ ಸಿಗ್ತಾವೆ, ನಮ್ಮ ಮನೆ ಒಂದು 7-8 ಮನೆ ಬಿಟ್ಟು ಅಲ್ಲಿ ಒಂದು 20 ಮನೆ ಸಿಗ್ತಾವ. ಅವ್ರಿಗೂ ಸಣ್ಣ ಸಣ್ಣ ಪೈಪ್ ಹಾಕಿ ನೀರಿಲ್ಲ ಅವ್ರಿಗೂ, ಅವರು ಭದ್ರಾ ನದಿಲೇ ನೀರು ತರೋದು.
ಈಗ ಎಲ್ಲ ಪ್ರತಿ ಸಲ ಈಗ ಮಳೆಗಾಲಕ್ಕೆ ಸ್ವಲ್ಪ ನೀರು ಇರ್ತಾ ಇತ್ತು ಸರ್ ಇದರಲ್ಲಿ.
ಹೌದು
ಈಗ ಬೇಸಿಗೆ ಟೈಮಲ್ಲಿ ಈ ಥರ ಇನ್ನೂ ಇದಾಗುತ್ತಾ?
ಹೌದು,
ನೀರು ಇರಲ್ವ ಇದರಲ್ಲಿ?
ಇರಲ್ಲ. ಇನ್ನೂ 2-3 ತಿಂಗಳು ನೀರೇ ಸಿಕ್ಕಲ್ಲ, ಮಳೆ ಬರಲ್ಲ ಅಂದ್ರೆ ಏನು ಮಾಡೋದಂತ ನಾವೀಗ ಯೋಚನೆ ಮಾಡ್ತಾ ಇದೀವಿ. ಏನಾರು ಮಾಡಿ ಗೌರ್ಮೆಂಟಿಂದ ನಮ್ಗೊಂದು ಕುಡಿಯೋ ನೀರು ಒಂದು ಕೊಟ್ಟು, ನಾವು ಬೇರೆ ಏನೂ ಕೇಳಲ್ಲ, ನಾವು ಅನ್ನ ಸಮೇತ ಕೇಳಲ್ಲ, ಅಕ್ಕಿ ಕೇಳಲ್ಲ.
ಇದು ಯಾವ ಥರ ಸರ್? ಇದರಲ್ಲೆಲ್ಲ ನೀರು ಸ್ಟಾಕೇ ಆಗೋದಿಲ್ಲಲ್ಲ ಸರ್?
ಆಗಲ್ಲ, ನೀರೇ ನಿಲ್ಲಲ್ಲ ಸರ್. ಏನು ಮಾಡೋದು, ಅಡಿಯಿಂದ ಅಡಿಗೆ ಪಾಸಾಗಿ ಹೋಗ್ತದೆ. ಎಲ್ಲರೂ ಇದ್ದಿದ್ದು ನೀರು ಕೆಳಗೆ ಹೋಗ್ತದೆ, ಕೆಳಗೆ ಗಿರಿ ಎಳಿತದ ನೀರು. ನಂದ ಒಂದು ಕುಡಿಯೋ ನೀರು ಫಿಲ್ಟರ್ ಅಂತ ಮಾಡಿದ್ರು ಅದಕ್ಕೂ ನೀರು ಹತ್ತಲ್ಲ ನೋಡಿ. ಇಲ್ಲಿ ಬನ್ನಿ, ಈಗ ತೋರಿಸ್ತೀವಿ ಬನ್ನಿ ನೋಡಿ. ಈ ನೀರು ಕುಡಿಯೋ ನೀರು ನಿಮ್ಗೆ ಸಣ್ಣ ಒಂದು ಫಿಲ್ಟರ್ ಬಾಮೆ ಮಾಡಿದ್ರು ಅದಾಗ ನೀರೇ ಹತ್ತಿಲ್ಲ ನೋಡಿ. ಹೆಂಗೆ ಹಾಕೋತದ ನೋಡಿ. ನೋಡಿ ಇದನ್ನೊಂಚೂರು ನೋಡಿ ಸರ್, ಈ ಥರ ಮಾಡಿ ನಮ್ಗೆ ಏನಾದ್ರು ಗೌರ್ಮೆಂಟಿಂದ ಒಂದು ನೀರು ಕುಡಿಯೋ ನೀರಿನ ಒಂದು ಸೌಲಭ್ಯ ಮಾಡಿಕೊಡಿ. ನಾವು ಅನ್ನ ಕೇಳಲ್ಲ, ಬೇರೆ ಏನು ಕೇಳಲ್ಲ. ನಾವೆಲ್ಲ ಪ್ರತಿ ಸಲ ಓಟಿಗೆ ಎಲ್ಲ ಹಾಕ್ತೀವಿ, ಓಟ್ ಹಾಕ್ತೀವಿ, ಮಕ್ಕಳು ಮರಿ ಮನೆಯವರೆಲ್ಲ ಓಟ್ ಹಾಕ್ತೀವಿ. ನಮ್ಗೆ ಊರೇ ನೀರೆಲ್ಲ ಒಂದು 200-250 ಓಟ್ ಸಿಗ್ತದೆ ನಮ್ಮೂರಾಗ. ಆದರೂ ಒಂದು ಕುಡಿಯೋ
ಈಗ ಗ್ರಾಮ ಪಂಚಾಯತಿ ಗಮನಕ್ಕೆ ಎಲ್ಲರೂ ತಂದಿದ್ರ ಸರ್?
ಎಲ್ಲ ಹೇಳಿದ್ರು ಯಾರು ಬಂದು ನೋಡಲ್ಲ ಸರ್. ಗ್ರಾಮ ಪಂಚಾಯತ್ಗೆ ಹೇಳಿ ಆಯ್ತು, ಎಲ್ಲ ಬಂದು ನೋಡ್ತಾರೆ, ಅವ್ರು ಹೋಗ್ತಾರೆ ಅತ್ಲಾಗಿ. ಯಾರು ಬಂದು ನೋಡಲ್ಲ, ಬಡವ್ರ ಕಷ್ಟನೇ ನೋಡಲ್ಲ ಸರ್. ನಮ್ಮ ತನ್ನಡ ಗ್ರಾಮ ಆಳ್ಗೋಡ ಅಂತ ಹಿಂದೆ ಉಳಿದು ಯಾವ ಊರು ಇಲ್ಲ.
ಇಲ್ಲಿ ಟೋಟಲ್ ಒಟ್ಟಿಗೆ 60 ಮನೆಗಳಿದ್ದಾವೆ ಸರ್.
60 ಮನೆ ಉಂಟು, 60 ಮನೆಯದ್ದು ಇದೇ ಪರಿಸ್ಥಿತಿ ನೋಡಿ. ಏನಾರು ಇದ್ಕೊಂಡು ನೀವು ಒಂದು ಸಹಕಾರ ಮಾಡಿ.
ಈಗ ಚುನಾವಣೆ ಬಂತು ಸರ್, ಈಗ ಏನು ಮಾಡ್ತೀರಾ ಚುನಾವಣೆ ಸಂದರ್ಭ?
ಇನ್ನು ಬಂದು ನೋಡ್ತಾರೆ ಸರ್, ಎಲ್ಲ ಮಾಡಿಸ್ಕೊಡ್ತೀವಿ ಅಂತ. ಚುನಾವಣೆ ಆದಮೇಲೆ ಮತ್ತೆ ಬರೋದು ಅಷ್ಟೇ ಅವ್ರು, ಮತ್ತೆ ಅದ್ರ ಮುಂಚೆ ಬರಲ್ಲ. ಈಗ ಒಂದು ಸತ್ ಬಂದು ಹೋಗ್ತಾರೆ, ಇನ್ನೇನು ಮಾರ್ಚಿಗೆ ಯಾವಾಗಲೂ ಓಟಿಗಾಗಿ, ಮತ್ತೆ ಅವ್ರು ಇತ್ಲೆ ಬರೋದೇ ಇಲ್ಲ.
ಈಗ ಏನು ಮಾಡ್ತೀರಾ ಸರ್ ಈಗ ಮುಂದೆ ಎಲೆಕ್ಷನ್ ಬಂದಾಗ?
ನಾವು ಏನು ಮಾಡೋದಂದರೆ, ನಾವು ಈಗ ಏನು ಮಾಡ್ಬೇಕಂತ ನೀವೇ ಹೇಳ್ಬೇಕು. ನಾವೇನು ಅನ್ನ ಕೇಳಲ್ಲ, ಯಾವ್ದು ಕೇಳಲ್ಲ, ನಮ್ಗೆ ಕುಡಿಯೋ ನೀರು ಒಂದು ಮಾಡಿಕೊಡಿ ಅಂತ ಕೇಳೋದು ಗೌರ್ಮೆಂಟ್ ಹತ್ರ. ಬಡವ್ರು ಸರ್ ಎಲ್ಲ ನಮ್ಮೂರ ಭಾರಿ ಹಿಂದುಳಿದವರು, ಆಳ್ಗೋಡು ತನ್ನಡ ಗ್ರಾಮ ಅಂದ್ರೆ ಭಾರಿ ಹಿಂದುಳಿದವರು, ಎಲ್ಲ ಕೂಲಿ ಕೆಲಸ ಮಾಡೋದು.
ಇದಕ್ಕಿಂತ ಮೊದಲು ನಿಮಗೆ ನೀರಿನ ವ್ಯವಸ್ಥೆ ಎಲ್ಲ ಸರಿ ಇತ್ತಲ್ಲ?
ನೀರಲ್ಲಿ ಮಳೆ ಆಗ್ತಿತ್ತು ಸ್ವಲ್ಪ, ಅಲ್ಲಿಂದ ಅಲ್ಲಿಗೆ ನೀರು ಹಳ್ಳದಾಗ ಹೊತ್ಕೊಂಡು ಹೆಂಗಸರು ಮಾಡ್ತಿದ್ರು. ಈಗ ಎಲ್ಲಿ ಹಳ್ಳದಾಗ ನೀರು ಸಿಗಲ್ಲ, ಭದ್ರಾ ನದಿಗೆ ಹೋಗ್ಬೇಕು. ಒಂದಾರ ನೀರು ತರ್ಬೇಕಾದ್ರೆ ಒಂದು ಗಂಟೆ ಬೇಕು. ಒಂದು ಕೊಡಪ ಅಂತಂದ್ರೆ 5-6 ಜನ ಎಲ್ಲಿ ಬರ್ತದೆ ಸರ್? ನಾವು ಏನು ಮಾಡ್ಬೇಕು ಹೇಳಿ? ನಮ್ಮನ್ನು ರಾತ್ರಿ 9 ಗಂಟೆ ಮೇಲೆ ಹೆಂಗಸರು ಗಲಾಟೆಗೆ ಬರ್ತಾರೆ, ನೀರೆಲ್ಲ ಮನೆ ನಾವು ಏನು ಮಾಡೋದು?
ನಿಮ್ಮ ಹೆಸರು?
ಅನಾಥಾಚಾರ ಅಂತ.